Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆಶಾಯ ಅರವತ್ತೆರಡನೇ ಅಧ್ಯಾಯ ಮೂರನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನೀನು ಯೆಹೋವನ ಕೈಯಲ್ಲಿ ಸುಂದರ ಕಿರೀಟವಾಗಿಯೂ ನಿನ್ನ ದೇವರ ಹಸ್ತದಲ್ಲಿ ರಾಜ ಶಿರೋವೇಷ್ಟನವಾಗಿಯೂ ಇರುವಿ ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನ ಹಸ್ತದಲ್ಲಿ ನಾವು ಇವತ್ತು ಏನಾಗಿದ್ದೇವೆ ಅಂದರೆ ಸುಂದರವಾಗಿರುವಂತಹ ಕಿರೀಟವಾಗಿದ್ದೇವೆ. ನಮ್ಮ ದೇವರ ಹಸ್ತದಲ್ಲಿ ನಾವೇನಾಗಿದ್ದೇವೆ ಅಂದರೆ ರಾಜ ಶಿರೋವೇಷ್ಟನವಾಗಿ ನಾವಿದ್ದೇವೆ ಎಂದು ದೇವರು ಈ ಮುಂಜಾನೆ ವೇಳೆಯಲ್ಲಿ ನಮ್ಮೊಂದಿಗೆ ಮಾತನಾಡುವವರಾಗಿದ್ದಾರೆ. ಕರ್ತನು ನಮ್ಮನ್ನ ಸುಂದರ ಕಿರೀಟವಾಗಿ ನಮ್ಮನ್ನ ಆತನ ಏನ್ ಮಾಡುವವನಾಗಿದ್ದಾನೆ, ನೋಡುವವನಾಗಿದ್ದಾನೆ. ಕರ್ತನು ನಮ್ಮನ್ನ ಯಾವ ರೀತಿಯಾಗಿ ಆತನು ನೋಡುವವನಾಗಿದ್ದಾನೆ ಅಂದ್ರೆ ರಾಜ ಶಿರೋವೇಷ್ಟನವಾಗಿ, ಅಂದ್ರೆ ರಾಜನು ತನ್ನ ಶಿರದಲ್ಲಿ ಧರಿಸಿಕೊಳ್ಳತಕ್ಕ ಶ್ರೇಷ್ಠವಾದ ಕಾರ್ಯದಲ್ಲಿ ಇರುವಂತಹ ನಾವಿದ್ದೇವೆ ಎಂದು ದೇವರು ಈ ಮುಂಜಾನೆ ವೇಳೆಯಲ್ಲಿ ನಮ್ಮೊಂದಿಗೆ ಮಾತನಾಡುವವರಾಗಿದ್ದಾರೆ. ಇವತ್ತು ಅನೇಕ ಜನರು ನಮ್ಮನ್ನು ನೋಡಿ ಅವ್ರು ಏನ್ ಮಾಡುವವರಾಗಿದ್ದಾರೆ, ಶಪಿಸುವವರಾಗಿದ್ದಾರೆ, ನಮ್ಮನ್ನು ನೋಡಿ ತೆಗಳುವವರಾಗಿದ್ದಾರೆ, ಬೈಯುವವರಾಗಿದ್ದಾರೆ. ಆದರೆ ಕರ್ತನು ನಮ್ಮನ್ನ ಯಾವ ರೀತಿಯಾಗಿ ಆತನು ನೋಡುವವನಾಗಿದ್ದಾನೆ ಅಂದ್ರೆ ಒಂದು ಸುಂದರವಾಗಿರುವಂತಹ ಮಗನಾಗಿ, ಸುಂದರವಾಗಿರುವಂತಹ ಮಗಳಾಗಿ ನಮ್ಮನ್ನ ಆತನು ನೋಡುವವನಾಗಿದ್ದಾರೆ. ನಾವು ಅನೇಕ ವರ್ತಿ ನಾವು ನೆನೆಸ್ತೇವೆ, ನಾನು ಸುಂದರವಾಗಿಲ್ಲ, ನಾನು ಚೆನ್ನಾಗಿಲ್ಲ ಅಂತ ಅನೇಕ ವರ್ತಿ ನಾವು ನೆನೆಸ್ತೇವೆ. ಆದರೆ ದೇವರು ನಮ್ಮನ್ನ ಯಾವ ರೀತಿಯಾಗಿ ನಿರ್ಮಿಸಿದ್ದಾರೆ ಅಂದ್ರೆ ತನ್ನ ಸಾರೂಪ್ಯದ ನಿಮಿತ್ತವಾಗಿ ಅದರಂತೆಯೇ ಕರ್ತನು ನಮ್ಮನ್ನ ಏನ್ ಮಾಡುವವನಾಗಿದ್ದಾನೆ, ನಿರ್ಮಿಸಿದ್ದಾನೆ. ಅಂದರೆ ಸುಂದರವಾಗಿಯೇ ಕರ್ತನು ನಮ್ಮನ್ನ ನಿರ್ಮಿಸಿ ಒಂದು ಸುಂದರವಾದ ಕಿರೀಟವಾಗಿ ಕರ್ತನು ತನ್ನ ಕಾಲ ಕೈಯಲ್ಲಿ ನಮ್ಮನ್ನ ಇಟ್ಟುಕೊಂಡಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ಆದುದರಿಂದ ದೇವರೇ, ನೀ ನನ್ನನ್ನ ಸುಂದರವಾಗಿ ನೋಡುವವನಾಗಿದ್ದೀಯಾ ಕರ್ತನೆ, ನೀ ನನ್ನನ್ನ ಸುಂದರವಾದ ಒಂದು ಕಿರೀಟವಾಗಿ ನೀನ್ ನನ್ನ ನಿರ್ಮಿಸಿದ್ಯಾ ದೇವರೇ, ಅದಕ್ಕಾಗಿ ನಾನು ನಿಮ್ಗೆ ಸ್ತೋತ್ರವನ್ನ ಮಾಡ್ತೇನೆ ದೇವರೇ ಎಂದು ಕರ್ತನಿಗೆ ನಾವು ಸ್ತೋತ್ರವನ್ನ ಮಾಡಬೇಕು. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಮನಸ್ಸುಗಳಲ್ಲಿ ನಾವು ಇವತ್ತೇನ್ ಮಾಡಬಾರದು, ನೊಂದುಕೊಳ್ಳಬಾರದು. ಅವ್ರು ನನಗೆ ಆಗಿದ್ಯಾ ಹೀಗಿದ್ಯಾ ಅಂತ ಹೇಳ್ಬಿಟ್ಟು ಅಂದ್ರು ಅಂತ ಹೇಳ್ಬಿಟ್ಟು ನಾವೇನ್ ಮಾಡಬಾರದು, ನಮ್ಮ ಹೃದಯದಲ್ಲಿ ನೊಂದುಕೊಳ್ಳಬಾರದು. ನಮ್ಮ ದೇವರು ನಮ್ಮನ್ನ ಸುಂದರವಾದ ಕಿರೀಟವನ್ನಾಗಿ ನಮ್ಮನ್ನ ನೋಡುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನ್ಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವ ಜನಗಳನ್ನ ಸಂಧಿಸಿರಿ ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ ಕ್ರಿಯೆಯನ್ನ ಮಾಡಿ ಒಂದು ಸುಂದರವಾದ ಕಿರೀಟವಾಗಿ ನಿನ್ನ ಜನರನ್ನ ನೀನ್ ನೋಡುವುದಕ್ಕಾಗಿ ಸ್ತೋತ್ರ ಅಪ್ಪ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್, ಆಮೇನ್.